ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಒಂದು ವ್ಯಕ್ತಿಯಲ್ಲಿರುವ ಒಳ್ಳೆಯ ಗುಣವೇ ಅವನಲ್ಲಿರುವ ದಿವ್ಯತೆಯನ್ನು ತೋರಿಸುತ್ತದೆ. ನಿನ್ನಲ್ಲಿ ಒಳ್ಳೆಯ ಗುಣವಿದ್ದರೆ ದೇವರು ನಿನ್ನಲ್ಲಿದ್ದಾರೆ ಎಂದೇ ಅರ್ಥ. ದೇವರನ್ನು ಎಲ್ಲೂ ಹುಡುಕುವ ಅಗತ್ಯವಿಲ್ಲ. ನೀನು ಮಾಡುವ ಪೂಜೆ, ಆರಾಧನೆ, ಸೇವೆ ಎಲ್ಲವೂ ನಿನಗೆ ಫಲವನ್ನು ತರುತ್ತದೆ. ನೀನು ನಿನ್ನದೇ ಆದ ಪ್ರಭಾವವನ್ನು ಈ ಪ್ರಪಂಚದ ಮೇಲೆ ಬೀರಲಿರುವೆ. ಮಿತಿಯಿಲ್ಲದ ಆಶೀರ್ವಾದಗಳು ನಿನ್ನದಾಗಿವೆ. ಎಲ್ಲ ದಿಶೆಗಳಿಂದ ಈ ಬ್ರಹ್ಮಾಂಡದ ಶಕ್ತಿ ನಿನ್ನ ಜೀವನದಲ್ಲಿ ಪ್ರವೇಶಿಸಲಿದೆ. ಯಾರ ಮಾತು ಕೇಳುವುದು ಎನ್ನುವ ಗೊಂದಲವಿದ್ದರೆ ತನ್ನೊಡನೆ ಸ್ವಲ್ಪ ಸಮಯ ಏಕಾಂತದಲ್ಲಿ ಕುಳಿತು ಮಾತನಾಡು. ನಿನಗೆ ನನ್ನ ದಾರಿ ಸಿಗುತ್ತದೆ. ನನ್ನ ಧ್ವನಿ ನಿನಗೆ ಕೇಳಿಸಬೇಕೆಂದರೆ ನೀನು ಶಾಂತವಾಗು. ನಿನಗೆ ಎಲ್ಲ ಅರ್ಥವಾಗುತ್ತದೆ, ಎಲ್ಲವೂ ಸ್ಪಷ್ಟವಾಗುತ್ತದೆ. ಈ ಸಾಯಿಗೆ ನಿನ್ನ ನಂಬಿಕೆಯೇ ಎಲ್ಲ. ನಿನ್ನ ನಂಬಿಕೆಯಿಂದಲೇ ನಾನು ಜೀವಂತವಾಗಿದ್ದೇನೆ, ನಿನ್ನಲ್ಲಿ ವಾಸವಾಗಿದ್ದೇನೆ, ನಿನ್ನಲ್ಲಿ ಸದಾ ಇರುತ್ತೇನೆ. ನನ್ನ ಮಗುವೇ, ಎಲ್ಲಿಂದಲೋ ಬಂದಿರುವ ವ್ಯಕ್ತಿ ನಿನಗೆ ಹೊಸ ದಾರಿಯನ್ನು ತೋರಿಸುತ್ತಾನೆ. ಸಲಹೆಗಳಿಗೆ ಗಮನವನ್ನು ನೀಡು. ಈ ಸಾಯಿಯನ್ನು ನಂಬಿ ನಿನ್ನ ಕಾರ್ಯಗಳನ್ನು ಮಾಡು. ನನ್ನ ಆಶೀರ್ವಾದವಿರುವ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.